ಶಾಂತಿ ಸೌಖ್ಯವೂ ನಿನ್ನದಾಗಲಿ. ಪ್ರಾರ್ಥಿಸುವೆವು ನಿನ್ನ ಆಯುಷ್ಯ ಪೂರ್ಣವಾಗಲಿ, ನೂರು ತುಂಬಲಿ. ಪ್ರಾರ್ಥಿಸುವೆವು ನಿನ್ನ ಆಯುಷ್ಯ ಪೂರ್ಣವಾಗಲಿ, ನೂರು ತುಂಬಲಿ. ಜನುಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವೂ ನಿನ್ನದಾಗಲಿ. ಪುಣ್ಯ ಹಾದಿಲಿ ನೀತಿ ಮಾರ್ಗದಿ ನಿನ್ನ ಜೀವನ ಎಂದು ಸಾಗಲಿ. ಪುಣ್ಯ ಹಾದಿಲಿ.
ಮುನಿರತ್ನ ಸಾಹೇಬ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಚಾಮುಂಡೇಶ್ವರಿ ಆಯುಸ್ಸು, ಆರೋಗ್ಯ, ಅಧಿಕಾರ ಭಗವಂತ ಎಲ್ಲ ತಾಯಿ ಚಾಮುಂಡೇಶ್ವರಿ ನೀಡಲಿ ಅಂತ ಅವ್ರಿಗೆ ಶುಭ ಹಾರೈಸಿದ್ದೀವಿ. ಮುಂದಿನ ದಿನದಲ್ಲಿ ಇನ್ನೂ ತುಂಬ ಒಳ್ಳೆಯ ಶುಭ ಸುದ್ದಿ, ಅಭಿವೃದ್ಧಿ, ರಾಜರಾಜೇಶ್ವರಿ ಕ್ಷೇತ್ರದಲ್ಲಿ ಒಳ್ಳೆಯ ಅಭಿವೃದ್ಧಿ ಮಾಡಿದ್ದಾರೆ. ಅವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು. ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಮಂಜುನಾಥ್ ಅವ್ರನ್ನ ಗೆಲ್ಸ್ಕೊಂಡಿದ್ದಾರೆ. ತುಂಬ ಪ್ರಾಣಜೀವಿಯಾಗಿ ಕೆಲಸ ಮಾಡಿದ್ದಾರೆ. ಅವ್ರಿಗೆ ಎಷ್ಟು ಹೇಳಿದ್ರು ಸಾಲದು, ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಅವರು ಛಲಗಾರರು, ಹಠಗಾರರು. ಆದರೆ ಅವರು ಕೆಲಸದ ಮೇಲೆ ಗಮನ ಕೊಡ್ತಾರೆ. ಯಾವುದೇ ಬೇರೆ ಏನೇ ಒಂದು ಸಮಸ್ಯೆಗೂ ಅವರು ಒಳಗಾಗಲ್ಲ. ಅವರು ಕೆಲಸ ಏನು ಅಭಿವೃದ್ಧಿಗೋಸ್ಕರ, ಅಭಿವೃದ್ಧಿ ಕೆಲಸ ಅಷ್ಟೇ ಅವರು.
ರತ್ನ ಸಾಹೇಬರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಅವರಿಗೆ ಆಯುಷ್ ಆರೋಗ್ಯ ಕೊಟ್ಟು ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಅಧಿಕಾರ ಎಲ್ಲ ಕೊಟ್ಟು ಅಭಿವೃದ್ಧಿ ಆಗಬೇಕು ಅಂತ ನಾವು ಹಾರೈಸ್ತೀವಿ. ಅವರು ನುಡಿದಂತೆ ನಡೆಯುವಂಥ ಶಾಸಕರು. ಅವರು 1 ಲಕ್ಷ ಹೆಚ್ಚಿನ ಸಂಖ್ಯೆಯ ಓಟ್ನಲ್ಲಿ ಗೆಲ್ಲಿಸ್ತೀವಿ ಅಂತ ನುಡಿದಿದ್ರು. ಹಾಗೆ ಮಂಜುನಾಥ್ ಸರ್ನ ಗೆಲ್ಲಿಸಿದ್ದಾರೆ. ಹಾಗೂ ಅವರ ಅಭಿವೃದ್ಧಿ ಕೆಲಸಗಳು ಎಲ್ಲರೂ ನೋಡ್ತಾ ಇರೋಂಗೆ, ಯಾರು ಏನು ಅದನ್ನು ಎಕ್ಸ್ಪ್ಲೇನ್ ಮಾಡೋಂಗೇನೂ ಇಲ್ಲ, ಎಲ್ಲ ಅವರು ನುಡಿದಂತೆ ನಡೀತಾರೆ.
ಮುನಿರತ್ನ ಶಾಸಕರು ಅವರ ಹುಟ್ಟುಹಬ್ಬ ಇವತ್ತು. ಭಗವಂತ ಅವ್ರಿಗೆ ಆಯಸ್ಸು ಆರೋಗ್ಯ ಭಾಗ್ಯ ಕೊಡಲಿ. ಎಲ್ಲ ಬಡವರನ್ನ ಆರೈಸುವಂಥ ಸಾಕುವಂಥ ಒಬ್ಬ ಧೀಮಂತ ವ್ಯಕ್ತಿ ಅಂದರೆ ನಮ್ಮ ಮುನಿರತ್ನ ಸರು. ಇಂಥ ವ್ಯಕ್ತಿ ಸಾವಿರಲ್ಲಿ ಒಬ್ಬರೇ ಸಿಗೋದು. ಈ ವ್ಯಕ್ತಿಗೆ ಭಗವಂತ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ತೀನಿ.
ಸರ್, ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಹೆಣ್ಣು ಮಕ್ಕಳ ಹೃದಯ ಗೆದ್ದಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮುನಿರತ್ನರವರಿಗೆ ಇವತ್ತು 61ನೇ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದ ಎಲ್ಲ ಮಹಿಳೆಯರ ಪರವಾಗಿ ನಾವು ಅವರಿಗೆ ಹಬ್ಬವನ್ನು ಆಚರಿಸ್ತಾ ಇದ್ದೇವೆ.
ನಮಸ್ಕಾರ ಸರ್. ನಮ್ಮ RR ನಗರದ ಕ್ಷೇತ್ರದ MLA ಸಾಹೇಬರಾದಂಥ ಮುನಿರತ್ನಮ್ಮನವರಿಗೆ ನಮ್ಮ ಹೆಣ್ಣುಮಕ್ಕಳ ಪರವಾಗಿ, ನಮ್ಮ ಕ್ಷೇತ್ರದ ಪರವಾಗಿ, ನಮ್ಮ ವಾರ್ಡಿನ ಪರವಾಗಿ, ಹೆಣ್ಣುಮಕ್ಕಳ ಪರವಾಗಿ ಎಲ್ಲರಿಗೂ ಅವರಿಗೆ ಆಯಸ್ಸು, ಆರೋಗ್ಯ, ಭಾಗ್ಯ ಕೊಡಲಿ ಅಂತೇಳಿ ಅಭಿನಂದನೆಯನ್ನು ಒಪ್ಪಿಸಲು ಬಂದಿದ್ದೇವೆ. ನಮಸ್ಕಾರ.